So guys, welcome back with another videos. ನೀವು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಬಂದಿದೆ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಅರ್ಥ ಆಯ್ತಾ, ಅರ್ಥ ಆಯ್ತಾ ಅಂತ ಊರಿಗೆಲ್ಲ ಕೇಳ್ತಾರೋ ಒಬ್ರಿಗೆ
ಸೂಪರ್ ಲುಕ್.
ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ.
ಇನ್ನು ಬಿಗ್ ಬಾಸ್ ಅನ್ನುವಂತ ಒಂದು ರಿಯಲ್ ಗೇಮ್ ಅರ್ಥನೇ ಆಗಿಲ್ಲ.
ಹೌದು,
ನನ್ನ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದೂ ದೊಡ್ಡದಲ್ಲ.
ಈ ಗೇಮ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಭ್ರಮೆಯಲ್ಲಿರೋ ಇನ್ನೊಬ್ರಿಗೆ
ತ್ರಿವಿಕ್ರಮ್
ನೀನ್ ಸೇವ್ ಆಗಿದೆ.
ಪರಮೆ.
ಈ ಟೂ ಇರ್ಬೇಕಾದ್ರೆ ನೀನ್ ಆಚೆ ಹೋಗಿದೆ ಅಂತಂದ್ರೆ ಪ್ಲಾನ್ ಏನು?
ಇರೋಕ್ಕಾಗ್ತಾ ಇಲ್ಲ.
ಮತ್ತೆ ಹೆಂಗ್ ಬಿಟ್ರಿ ನಿನ್ನ?
ಬಿಗ್ ಬಾಸ್ನ ನಿರ್ಧಾರಗಳ ಮೇಲೆ ರೆಸ್ಪೆಕ್ಟ್ ಇಲ್ಲ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಹೌದು, ಚೆನ್ನಾಗಿದೆ ಗುರು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವತ್ತಿನ ಟಾಪಿಕ್ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಮೇಲೆ ನಿಂತಿದೆ ಅಂತ. ಬಟ್ ಏನಪ್ಪ ಅಂದರೆ ಎಷ್ಟು ವಿಷಯಗಳನ್ನ ಕೆದಕ್ತಾರೆ, ಕೆಣಕಿ ಅದಕ್ಕೊಂದು ಕ್ಲಾರಿಟಿ ಕೊಡ್ತಾರೆ ಅಂತ ಕಾದು ನೋಡಬೇಕು. ಖಂಡಿತವಾಗ್ಲೂ ಕೆಲವು ತಪ್ಪುಗಳಾಗಿದೆ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ತುಂಬ ತಲೆ ಕೂಡ ಕೆಡಿಸ್ಕೊಂಡಿದ್ದಾರೆ. ನಾನು ಎಪಿಸೋಡ್ ರಿವ್ಯೂ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ್ಯಂಡ್ ಸುದೀಪ್ ಅಣ್ಣ ಬರಲ್ಲ ಅಂತ ಕೂಡ ಅಪ್ಡೇಟ್ ಬರ್ತಾ ಇತ್ತು. ಆ್ಯಕ್ಚುಲಿ ನಾನು ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಪೋಸ್ಟ್ ಮಾಡೋ ಸಮಯಕ್ಕೆ ಅವರೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೊ ಫೈನಲಿ ಸುದೀಪ್ ಅಣ್ಣ ಬಂದಿದ್ದಾರೆ, ಸಕ್ಕತ್ತಾಗಿ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ನಿಮಗೆ ಈ ಟಾಪಿಕ್ ಬಿಟ್ಟು ಬೇರೆ ಟಾಪಿಕ್ ಯಾವುದ್ರ ಬಗ್ಗೆ ಚರ್ಚೆ ಆಗಬೇಕು, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಪ್ರೋಮೋ ನೋಡ್ತಾನೆ ಒಂದಿಷ್ಟು ವಿಷಯಗಳಿಂದ ಮಾತಾಡ್ತಾ ಹೋಗೋಣ ಬನ್ನಿ.
ಅರ್ಥ ಆಯ್ತಾ, ಅರ್ಥ ಆಯ್ತಾ ಅಂತ
ಆ್ಯಕ್ಚುಲಿ ಈ ಅರ್ಥ ಆಯ್ತಾ ಅನ್ನೋದು ಫೇಮಸ್ ಆಗಿಬಿಟ್ಟಿದೆ. ಯಾವುದೋ ಒಂದು ಚಿಕ್ಕ ಮಗು ಒಂದು ಡೈಲಾಗ್ ಇದೆ, ಓಕೆನಾ? ಸೊ ಅವಾಗ ಫಿಲಮ್ಗಳು ನೋಡಿ ನಾವು ಸಿಕ್ಕಾಪಟ್ಟೆ ನಕ್ಕಿದ್ವಿ. ಬಟ್ ಮೋಕ್ಷಿತ ಒಬ್ಬ ಟೀಚರ್ ಆಗಿರೋದ್ರಿಂದ ಅವರು ಕೂಡ ಈ ವರ್ಡ್ನ ಜಾಸ್ತಿ ಯೂಸ್ ಮಾಡ್ತಾರೆ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ. ಸೊ ಅದು ಗೊತ್ತಾಯ್ತು ನಮಗೆ ಯಾಕೆ ಆ ವರ್ಡ್ನ ಜಾಸ್ತಿ ಯೂಸ್ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಮೋಕ್ಷಿತ್ ಅವ್ರಿಗೆ ಕ್ಲಾಸ್ ತಗೊಳ್ಳೋದು ಕ್ಲಿಯರಾಗಿ ಗೊತ್ತಾಗ್ತದೆ.
ಊರಿಗೆಲ್ಲ ಕೇಳ್ತಾರೋ ಒಬ್ರಿಗೆ
ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ
ಸೊ ಇಲ್ಲಿ ಮೋಕ್ಷಿತ್ ಅವ್ರು ತಗೊಂಡಂಥ ನಿರ್ಧಾರ, ಸೊ ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದು ಒಂದು ಏನು ಬರ್ತಾ ಇದೆ, ಅದಕ್ಕೋಸ್ಕರನೇ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಪ್ಪ ಅಂತ ಮೋಕ್ಷಿತ ತಗೊಂಡಂಥ ನಿರ್ಧಾರ, ನಾನು ಗೇಮ್ ಆಡಲ್ಲ ಅಂತ. ಅದು ಕೂಡ ಬಿಗ್ ಬಾಸ್ ಅವ್ರು ಹೇಳಿದ್ಮೇಲೂ ಕೂಡ ಅದೇ ನಿರ್ಧಾರ. ಅಲ್ಲಿ ಆ್ಯಕ್ಚುಲಿ ಗೌತಮಿ ಏನಿದ್ರು ಗೌತಮಿ ಜೊತೆ ನಿರ್ಧಾರ ತಗೊಳ್ಳೋಂಥ ಇದ್ದದ್ದು ಒಂದು ಸ್ವಲ್ಪ ಅರ್ಥ ಇತ್ತು ಅಂತ ಅನಿಸ್ತು. ಮಂಜಣ್ಣನೂ ಓಕೆ, ಬಟ್ ಇನ್ನೂ ಬೇರೆಯವರು ಇದ್ದರು ಕನ್ವಿನ್ಸ್ ಮಾಡ್ಬೋದಿತ್ತು, ಬೇರೆಯವ್ರನ್ನ ಕಳಿಸಿ ಇವ್ರು ಅಲ್ಲಿಗೆ ಹೋಗುವಂಥದ್ದು ಇದೇನಾರು ಮಾಡ್ಬೋದಿತ್ತು. ಆ ಸೋಫಾಯಿಂದ ಎದ್ದಾಡೋದೇ ಇಲ್ಲ. ಸೊ ಇದಕ್ಕೆಲ್ಲ ಉತ್ತರ ಇವತ್ತು ಕೊಡಬೇಕಾಗುತ್ತೆ. ಸೊ ಇದು ಹೀಗೋನಾ ಇಲ್ಲ ಸೆಲ್ಫ್ ರೆಸ್ಪೆಕ್ಟಾ ಇವತ್ತು ಗೊತ್ತಾಗುತ್ತೆ.
ಇಲ್ಲ.
ಇನ್ನು ಬಿಗ್ ಬಾಸ್ ಅನ್ನುವಂತ ಒಂದು ರಿಯಲ್ ಗೇಮ್ ಅರ್ಥನೇ ಆಗಿಲ್ಲ.
ನನ್ನ
ಆ್ಯಂಡ್ ಅವ್ರ ಫ್ಯಾನ್ಸ್ ಎಲ್ಲರಿಗೂ ಕೂಡ ಅವ್ರು ತಗೊಂಡಂಥ ನಿರ್ಧಾರ ತುಂಬ ಇಷ್ಟ ಆಗಿದೆ. ಸೆಲ್ಫ್ ರೆಸ್ಪೆಕ್ಟೇ ಇಂಪಾರ್ಟೆಂಟ್ ಬ್ರೋ ಅಂತ ಕೂಡ ತುಂಬ ಜನ ಕಮೆಂಟ್ ಆಗ್ತಿದ್ರಿ. ಗುಡ್. ಆದರೆ ಸೆಲ್ಫ್ ರೆಸ್ಪೆಕ್ಟೇ ಇಂಪಾರ್ಟೆಂಟು ಅನ್ನೋ ಜೊತೆಗೆ ಆಟಕ್ಕೆ ತಕ್ಕಂತೆ ಆಟ ಆಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಬಂದಿರೋದು ಆಟ ಆಡೋದಕ್ಕೆ, ಜೊತೆಗೆ ಓಟ್ಗಳಿಗೆ ಬೆಲೆ ಕೊಡಬೇಕಾಗುತ್ತೆ. ವೋಟಿಂಗ್ ಹಾಕಿನೇ ಆ ಟೀಮ್ನ ಗೆಲ್ಸ್ಕೊಟ್ಟಿದ್ದಂಥದ್ದು ಜನಗಳು. ಜೊತೆಗೆ ಇವರು ಕೂಡ ಅದಕ್ಕೆ ಬೆಲೆ ಕೊಟ್ಟು ಒಂದು ಸಾರಿ ಕೂಡ ಕೇಳ್ಬೋದಾಗಿತ್ತು, ಅದು ಯಾವುದನ್ನು ಕೂಡ ಮಾಡಲಿಲ್ಲ. ಇವಾಗ ಎಲ್ಲದೂ ಕೂಡ ಹೇಗೆಲ್ಲ ಉತ್ತರ ಕೊಡ್ತಾರೆ ಮೋಕ್ಷಿತ ನೋಡಬೇಕು. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತಿನ ಎಪಿಸೋಡ್. ಯಾಕಂದರೆ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿರುವಂಥ ವಿಷಯ ಇದು. ಯಾಕಂದರೆ ಒಂದು ಕಡೆ ಹೀಗೋ ಅನ್ನೋದಾದರೆ ಇನ್ನೊಂದು ಕಡೆ ಸೆಲ್ಫ್ ರೆಸ್ಪೆಕ್ಟ್, ಎರಡು ಕಡೆ ಕೂಡ ವಾದ ನಡೀತಾನೆ ಇದೆ ಹೊರಗಡೆ. ಚೆನ್ನಾಗಿದೆ.
ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದು ದೊಡ್ಡದಲ್ಲ.
ಈ
ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ವರ್ಡ್ ಯೂಸ್ ಮಾಡ್ತಾರೆ, ಅದನ್ನು ಆ್ಯಡ್ ಮಾಡಿಲ್ಲ. ಅಂದರೆ ಮನೆಯಿಂದ ಆಚೆ ಹೋಗೋಕ್ಕೂ ನಾನು ರೆಡಿ ಅಂತಾರೆ. ಸೊ ಇದು ಒಬ್ಬ ಸ್ಪರ್ಧಿ ಗೆಲ್ಲಕ್ಕೆ ಬಂದಿರೋರು ಈ ಮಾತಾಡಬೇಕಾ ಅಂತ ಬರುತ್ತೆ. ಅಂದರೆ ಇವ್ರಿಗೋಸ್ಕರ ಯಾಕೆ ನೀವು ಹೋಗ್ತಾರೆ, ನಿಮ್ಮ ಆಟ ನೀವು ಆಡಿ ಪ್ರೂವ್ ಮಾಡ್ಕೊಳ್ಳಿ ಅನ್ನೋದಿತ್ತು. ಬಟ್ ಅದನ್ನು ಮಾಡಲಿಲ್ಲ ಅವರು. ಬಟ್ ಹೊರಗಡೆ ಹೋಗೋಕ್ಕೂ ರೆಡಿ ಅಂದರು. ಸೊ ಇದ್ರ ಬಗ್ಗೆ ಎಲ್ಲ ಸುದೀಪಣ್ಣ ಹೇಗೆ ಕ್ಲಾಸ್ ತಗೋತಾರೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ ಇವತ್ತು.
ಗೇಮ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ.
ಇದು ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ. ಆ್ಯಕ್ಚುಲಿ ನಾವು ಹೇಳ್ತೀವಿ, ಈ ಬಿಗ್ ಬಾಸ್ ಮನೆಯಲ್ಲಿ ಗೇಮಿಗೆ ತಕ್ಕಂತೆ, ಅಂದರೆ ಬಿಗ್ ಬಾಸ್ ಮನೆಗೆ ಯಾವ ರೀತಿ ಬೇಕೋ ಆ ಥರ ಗೇಮ್ನ ಆಡ್ತಿರೋದು ಯಾರಪ್ಪ ಅಂದರೆ ಒಂದು ಮಂಜಣ್ಣ, ಇನ್ನೊಂದು ತ್ರಿವಿಕ್ರಮ್ ಅವರು. ಸೊ ಇಲ್ಲಿ ತ್ರಿವಿಕ್ರಮ್ ಅವರಿಂದ ಒಂದಿಷ್ಟು ಎಡ್ವರ್ಟ್ ಆಗ್ತಿದೆ. ಬಟ್ ಮಂಜಣ್ಣನ ಕಡೆಯಿಂದ ಒಂದು ಎಡ್ವರ್ಟ್ಗಳಾಗಿರುತ್ತೆ, ಬಟ್ ಅದ್ರ ಬಗ್ಗೆ ಮಾತೇ ಎತ್ತಲ್ಲ, ಯಾಕೆಂದ್ರೆ ನನಗೆ ಗೊತ್ತಿಲ್ಲ. ಬಟ್ ಇವಾಗ ತ್ರಿವಿಕ್ರಮ್ ಅವರು ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ತುಂಬ ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಬಿಗ್ ಬಾಸ್ ಮನೇಲಿ ಯಾವ ಥರ ಇರಬೇಕು, ಯಾವ ಥರ ಆಟ ಆಡಬೇಕು, ಯಾವ್ದು ಸರಿ ಯಾವ ತಪ್ಪು ಎಲ್ಲ ಕೂಡ ಕಂಟ್ರೋಲ್ ಮಾಡಿಕೊಂಡೇ ಆಟ ಆಡ್ತಿರೋಂಥದ್ದು. ಬಟ್ ಇವಾಗ ನಾನು ಎಪಿಸೋಡ್ ಮಾಡ್ಬೇಕು ಹೇಳಿದೆ, ತುಂಬ ತಲೆ ಕೆಡ್ಸ್ಕೊತಿದ್ದಾರೆ ಅಂತ ತುಂಬ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ಕೋತಿದ್ದಾರೆ. ಅದು ಕೂಡ ಗೌತಮಿ ಜೊತೆ ಮಾತಾಡಿದ್ ಕೂಡ ನೋಡಿದ್ವಿ. ಆ್ಯಂಡ್ ಇದ್ರ ಜೊತೆಗೆ ಭವ್ಯಗೌಡರ ಜೊತೆ ಕೂಡ ಮಾತಾಡ್ತಿದ್ರು. ಆ್ಯಂಡ್ ಅವ್ರಿಗೆ ಗೊತ್ತಾಗ್ತದೆ ಇಷ್ಟು ಟೈಮ್ ಇದೆ, ಈ ಟೈಮಲ್ಲಿ ಹಿಂಗೆ ಹಂಗೆ ಇದೆಲ್ಲ ತಲೆ ಜಾಸ್ತಿ ಓಡಿಸೋದ್ರಿಂದನೇ ಈ ಎಡವಟ್ಗಳು ಕೂಡ ಆಗ್ತಾ ಇರುವಂಥದ್ದು. ಹಾಗಂತ ಅವ್ರು ಹೇಳಿದ್ದೆಲ್ಲ ಸುಳ್ಳಲ್ಲ, ಅದ್ರ ಬಗ್ಗೆ ಕೂಡ ಮುಂದೆ ಬರ್ತೀನಿ, ಮಾತಾಡೋಣ.
ಅಂತ ಭ್ರಮೆಯಲ್ಲಿರೋ ಇನ್ನೊಬ್ರಿಗೆ
ನೀನ್ ಸೇವ್
ಭ್ರಮೇಲೇನಿಲ್ಲ, ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಅದ್ರ ತಕ್ಕಂತೆ ಆಟ ಆಡ್ತಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಬಟ್ ಎಡವಟ್ಗಳು ಮಾಡ್ಕೊತಿದ್ದಾರೆ, ಯಾಕಂದರೆ ಲಾಸ್ಟ್ ಲಾಸ್ಟ್ ಬರ್ತಿದೆಯಲ್ಲ, ಸೊ ಸ್ವಲ್ಪ ತಲೆಯಲ್ಲಿ ಓಡ್ತಾ ಇದೆ ವಿಷಯಗಳು. ಅದಕ್ಕೆ
ಆಗಿದೆ. ಈ ಟೂ ಇರ್ಬೇಕಾದ್ರೆ ನೀನ್ ಆಚೆ ಹೋಗಿದೆ ಅಂತಂದ್ರೆ ಪ್ಲಾನ್ ಏನು?
ಇದು ನಮ್ಮ ಇವರಿಬ್ಬರನ್ನ ಸೇವ್ ಮಾಡಿ ಆಚೆಗೆ ಹೋದ್ರಲ್ಲಪ್ಪ ನಮ್ಮ ಇವರು ಶೋಭಾ ಶೆಟ್ಟಿ, ಆ ವಿಷಯದ ಬಗ್ಗೆ ಚರ್ಚೆ ಆಗುವಂಥದ್ದು. ಸೊ ಇವರಿಬ್ಬರು ಆರಾಮಾಗಿ ಹೋಗೋರು ಯಾರೋ ಒಬ್ಬರು, ಬಟ್ ಇವ್ರನ್ನ ಉಳಿಸ್ಬಿಟ್ಟು ಅವ್ರು ಹೋದ್ರು ಅನ್ನೋ ರೀತಿ ತಲೆಗೆ ಬಂದಿದೆ. ಇದರಿಂದೆಲ್ಲ ಏನಿರ್ಬೋದು, ಏನು ಕತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಷಯಗಳು ನಡೆದಿರುವಂಥದ್ದು.
ಮತ್ತೆ ಹೆಂಗ್ ಬಿಟ್ರು ನಿನ್ನ?
ಬಿಗ್ ಬಾಸ್ನ ನಿರ್ಧಾರಗಳ
ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಶೋಭಾ ಶೆಟ್ಟಿ ಅವರು ಆ ನಿರ್ಧಾರ ಫಸ್ಟ್ ಒಂದಿರುತ್ತೆ, ಅದಾದಮೇಲೆ ತಿರ್ಗಾ ಚೇಂಜ್ ಆಗುತ್ತೆ. ಇಲ್ಲಾಂದರೆ ಇದು ಬೇರೆ ಥರನೇ ಹೋಗ್ತಿತ್ತು. ಆವಾಗಲೇ ಸುದೀಪಣ್ಣ ಕೋಪ ಮಾಡ್ಕೊಂಡು ಹೋಗಿದ್ದಂಥದ್ದು. ಬಟ್ ಸ್ಟಿಲ್ ತುಂಬ ಜನಕ್ಕೆ ಅನುಮಾನ ಇದೆ, ಶೋಭಾ ಶೆಟ್ಟಿ ಅವರು ಆಲ್ರೆಡಿ ಮಾತಾಡ್ಕೊಂಡು ಬಂದಿದ್ದರು, 2 ವಾರ ಇರ್ತೀವಿ ಅನ್ನೋ ರೀತಿ ಬಂದು ಇದ್ಬಿಟ್ಟು ಹೋಗಿದ್ದಾರೆ ಅನ್ನೋದು ಕೂಡ ಇದೆ. ಯಾಕಂದರೆ ಅದೇ ರೀತಿ ಕಾಣಿಸ್ಕೊಂಡ್ರು. ನೀವೆಲ್ಲ ನೋಡಿದ್ದೀರಾ ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸಲ್ಲಿ ಎಷ್ಟೆಲ್ಲ ಅವಾಗ ಕ್ರಿಯೇಟ್ ಮಾಡಿದ್ರು, ಅವ್ರು ಈ ಥರ ಇರಲೇ ಇಲ್ಲ. ಇನ್ಫ್ಯಾಕ್ಟ್ ಭವ್ಯಗೌಡ ಕೂಡ ಅದನ್ನೇ ಮೆನ್ಷನ್ ಮಾಡ್ತಾರೆ, ಅವ್ರು ಹೊರಗಡೆ ಆಗ್ಬೋದು ಯಾವ ಥರ ಇರ್ತಾರೆ ಗೊತ್ತಾ, ಲೇಡಿ ಟೈಗರ್ ಥರ ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ಬಟ್ ಇಲ್ಲಿ ಅವ್ರು ಇರೋಂಥ ರೀತಿ ನೋಡಿ ನಮಗೆ ಶಾಕ್ ಆಗ್ತಿತ್ತು ಅಂತ ಕೂಡ ಹೇಳ್ತಾರೆ. ಬಟ್ ಅದಕ್ಕೆ ಶೋಭಾ ಶೆಟ್ಟಿ ಹೇಳುವಂಥದ್ದು ಏನಪ್ಪ ಅಂದರೆ ಹೆಲ್ತ್ ವಿಷಯಗಳನ್ನ ಕನ್ಸಿಡರ್ ಮಾಡ್ಕೊಂಡು ಇಟ್ಕೊಂಡು ಹೇಳ್ತಾರೆ. ಯಾವ್ದು ನಂಬಬೇಕು ಬಿಡಬೇಕು ಅಂತ ಗೊತ್ತಿಲ್ಲ, ಬಟ್ ಎಲ್ಲವೂ ಕೂಡ ಸತ್ಯ ಅಂತ ಅನ್ಸುತ್ತೆ ನನಗೆ. ಆ ಕಡೆ ನೋಡ್ರೆ ಆ ಕಡೆ, ಈ ಕಡೆ ನೋಡ್ರೆ ಈ ಕಡೆ, ಎರಡು ಕೂಡ ಸತ್ಯ ಅನ್ಸುತ್ತೆ.
ಮೇಲೆ ರೆಸ್ಪೆಕ್ಟ್ ಇಲ್ಲ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಅದಂತೂ ನಿಜ ಗುರು. ರೆಸ್ಪೆಕ್ಟ್ ಅನ್ನೋದು ಇಲ್ಲ. ರೆಸ್ಪೆಕ್ಟ್ ಇದ್ದರೆ ಕೆಲವು ವಿಷಯಗಳನ್ನ ಮಾಡ್ತಾನಿಲ್ಲ, ಎಸ್ಪೆಷಲಿ ಗುಂಪುಗಾರಿಕೆ ಕ್ವಶನ್ ಮಾಡುವಂಥದ್ದು, ಅಂದರೆ ಗುಂಪುಗಾರಿಕೆ ಮಾಡಿಕೊಂಡು ಟಾರ್ಗೆಟ್ ಮಾಡುವಂಥದ್ದು, ಇವೆಲ್ಲ ನಡೀತಿದೆ ಬಿಗ್ ಬಾಸ್ ಮನೆ ಎಲ್ಲರ ಕಡೆಯಿಂದ ಕೂಡ. ಸೊ ರೆಸ್ಪೆಕ್ಟ್ ಅನ್ನೋದು ಕಾಣಿಸ್ತಿಲ್ಲ. ಇನ್ಫ್ಯಾಕ್ಟ್ ಈ ಸೀಸನ್ ರೆಸ್ಪೆಕ್ಟ್ ಉಳಿಸ್ಕೊಂಡು ಇಲ್ಲ ಬಿಗ್ ಬಾಸ್ ಅಂತ ಅನ್ಸುತ್ತೆ. Because ಎಷ್ಟೋ ಸಲ ಆ ಥರ ಗುಂಪುಗಾರಿಕೆ ಮಾಡ್ಕೊಂಡು ಟಾರ್ಗೆಟ್ ಮಾಡೋಣ ಅದು ಇದು ಅಂತೆಲ್ಲ ಮಾಡಿದಾಗಲೇ ವಾರ್ನಿಂಗ್ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಬಟ್ ಇಲ್ಲಿ ತ್ರಿವಿಕ್ರಮ್ ಅವ್ರ ತಲೆಯಲ್ಲಿ ಅಷ್ಟೆಲ್ಲ ಓಡೋದಕ್ಕೆ ಒಂದು ಕಾರಣ ಕೂಡ ಇದೆ. ಯಾಕೆ ಅದು ಸರಿ ಅಂತ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಅಂದರೆ ನಿಮಗೆ ಗೊತ್ತಿರ್ಬೋದು, ಸುದೀಪ್ ಅಣ್ಣ ಅವರು ತುಂಬ ಕೋಪ ಮಾಡ್ಕೋತಾರೆ. ಕೋಪ ಮಾಡ್ಕೊಂಡಾಗ ಕೆಲವು ವರ್ಡ್ಗಳು ಬರುತ್ತೆ ಬಾಯಲ್ಲಿ. ಇಷ್ಟೊತ್ತು ಗಂಟೆ ಇರಲಿಲ್ಲ, ಇವಾಗ ಏನಾಯಿತು, ಇವಾಗ ಏನು ಮಾತಾಡಿದ್ರಿ, ಇವಾಗೇನೋ ಆಗಿದೆ, ಇದೆಲ್ಲ ನಾನು ಎಷ್ಟೋ ನೋಡಿದ್ದೀನಿ, ಹೆಂಗೆ ಹಂಗೆ ಅಂತೆಲ್ಲ ಮಾತಾಡಿದ್ರು ಸುದೀಪಣ್ಣ. ಸುದೀಪ್ ಅಣ್ಣಂಗೆ ಅಷ್ಟು ಅನ್ಸುತ್ತೆ ಅಂದರೆ ತ್ರಿವಿಕ್ರಮ್ಗೆ ಅನ್ಸಲ್ವಾ?
ಪಕ್ಕ ಅದೇ ಆಗ್ತಿರುವಂಥದ್ದು. ಸೊ ಹಾಗಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ನಾವು ಮೇನ್ ಟಾಪಿಕ್ ತ್ರಿವಿಕ್ರಮ್ ಅವ್ರದ್ದು ಇದನ್ನೆಲ್ಲ ನೋಡ್ತಿರುವಂಥದ್ದು, ಅವ್ರು ಮಾತಾಡುವಂಥ ಮಾತು ಸತ್ಯನ ಸುಳ್ಳ ಅಂತ ವೇಟ್ ಮಾಡ್ತಿದ್ದೀವಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇನ್ನು ಮೋಕ್ಷಿತ ವಿಷಯ ಬಂದಾಗ ಮೋಕ್ಷಿತವ್ರ ಜೊತೆಗೆ ಮಂಜಣ್ಣ ಸಾಂಗ್ ಆಡ್ತಾರಲ್ಲ ಅದ್ರ ಬಗ್ಗೆ, ಜೊತೆಗೆ ಗೌತಮಿ ಅವ್ರ ಬಗ್ಗೆ ಏನೇನು ಪ್ರಶ್ನೆ ಬರುತ್ತೆ ಅಂತ ಕಾದು ನೋಡಬೇಕು. ಯಾಕಂದರೆ ಗೌತಮಿ ಕೂಡ ತ್ರಿವಿಕ್ರಮ್ ಜೊತೆ ಮಾತಾಡ್ಬೇಕಾದ್ರೆ ಇನ್ವಾಲ್ವ್ಮೆಂಟ್ ಇರುತ್ತೆ. ಹಾಗಾಗಿ ಆ್ಯಂಡ್ ಜೊತೆಗೆ ಇಲ್ಲಿ ಸ್ವಲ್ಪ ಈಗೋನ ಕ್ಯಾರಿ ಮಾಡ್ತಿರೋದು ಅಥವಾ ಒಂದು ಏನೋ ಒಂದು ವಿಷಯ ಆಯಿತು ಅದನ್ನು ಸ್ವಲ್ಪ ಕ್ಯಾರಿ ಮಾಡ್ತಿರೋದು ಮೋಕ್ಷಿತ. ಸೊ ಮೋಕ್ಷಿತ್ ಅವ್ರಿಗೆ ಇದೇ ಲಾಸ್ಟ್ ವಾರ್ನಿಂಗ್ ಕೂಡ ಆಗ್ಬೋದು, ಬುದ್ಧಿವಾದ ಹೇಳ್ಬೋದು. ಇನ್ಮೇಲಾದರೂ ತುಂಬ ಟೈಮ್ ಕಡಿಮೆ ಇದೆ, ಆಟಕ್ಕೆ ತಕ್ಕಂತೆ ಆಟ ಆಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲರೂ ಆಟ ಆಡೋಕ್ಕೆ ಬಂದಿದ್ದಾರೆ, ಅವ್ರ ಆಟ ಅವ್ರು ಆಡಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗ್ತಾ ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನಿಸುತ್ತೆ ಗೈಸ್? ಒಟ್ಟಿನಲ್ಲಿ ಓವರಾಲ್ ಆಗಿ ಒಂದು ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ಅನಿಸುತ್ತೆ. ಕಾದ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.